ಹುಬ್ಬಳ್ಳಿಯ ಕುಸುಗಲ್ ರಸ್ತೆಯಲ್ಲಿನ ಸಂಸ್ಕಾರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನಂದಾ ಕೆಮಿಕಲ್ಸ್ ಫ್ಯಾಕ್ಟರಿಯ ಆಡಳಿತಾಧಿಕಾರಿ ಹಾಗೂ ಎಚ್ ಆರ್ ಆದ ಶ್ರೀಮತಿ ಉಷಾ ಹೆಗಡೆಯವರು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಿಕ್ಷಕರಿಗೆ ಅತ್ಯಂತ ಗೌರವ ಮತ್ತು ಪ್ರೀತಿಯಿಂದ ನಡೆದುಕೊಳ್ಳುವುದು ಇಂದಿನ ಎಲ್ಲ ಮಕ್ಕಳ ಜವಾಬ್ದಾರಿಯಾಗಿದೆ. ಎಂದಿಗಿಂತಲೂ ಇಂದು ಶಿಕ್ಷಕರನ್ನು ಮರೆಯಬಾರದು. ಏಕೆಂದರೆ ಶಿಕ್ಷಕರಿಗೆ ಇವತ್ತು ತಮ್ಮದೇ ಆದಂಥ ಸ್ಥಾನ, ಗೌರವ ಇದೆ. ಆದ್ದರಿಂದ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ತಮ್ಮ ಇಡೀ ಜೀವನವನ್ನು ವಿದ್ಯಾರ್ಥಿಗಳಿಗಾಗಿ ಮುಡುಪಿಟ್ಟರು. ಆದ್ದರಿಂದ ಅವರನ್ನು ಎಂದೆಂದಿಗೂ ಶ್- ವಿದ್ಯಾರ್ಥಿಗಳು ತಮ್ಮ ಅತ್ಯಂತ ಪ್ರೀತಿಯ ಗೌರವಯುತವಾದ ಸ್ಥಾನವನ್ನು ಶಿ ಹೊಂದಿದ್ದಾರೆ ಎಂದರು. ಈ ಶಾಲೆಯ ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಹೇಂದ್ರ ಸಿಂಗಿ ಹಾಗೂ ಸುನೀತಾ ಕೊಂಡಿ, ಭಾಗ್ಯಶ್ರೀ ಬಡಿಗೇರ್ ಸೇರಿದಂತೆ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರ ವೃಂದ, ಮಕ್ಕಳು ಹಾಗೂ ಇತರರು ಭಾಗವಹಿಸಿದರು. ನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಇದೇ ಸಂದರ್ಭದಲ್ಲಿ ಸಾಧಕರಿಗೂ ಸಹ ಸನ್ಮಾನ ಕಾರ್ಯಕ್ರಮ ನಡೆಸಲಾಯಿತು.
ಆ, ನಮಸ್ಕಾರ, ನನ್ನ ಹೆಸರು ಮಿಸ್ಸಸ್ ನೈನಾ ಅಂತ. ನಾನು ಸಂಸ್ಕಾರ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಿನ್ಸಿಪಾಲ್. ಆ, ಇವತ್ತು ಒಂದು ನೂರ ಮೂವತ್ತೇಳನೆಯ ಆ, ಹುಟ್ಟುಹಬ್ಬ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರದು. ಇದು ಎಲ್ಲ ಹಬ್ಬಗಳಿಗಿಂತ ದೊಡ್ಡ ಹಬ್ಬ ನಮಗೆ. ಆ, ಇದು ಶಿಕ್ಷಕರ ದಿನಾಚರಣೆ. ಇವತ್ತಿನ ದಿನ ಎಲ್ಲ ಮಕ್ಕಳು ನಮಗಿಂತ ಜಾಸ್ತಿ ಹುರುಪಿನಿಂದ ಈ ಶಿಕ್ಷಕರ ದಿನಾಚರಣೆನ ಆಚರಿಸ್ತಾರೆ. ನಾವು ಕಳೆದ ಹದಿನೇಳು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ಸರ್ವಿಸನ್ನು ಕೊಟ್ಟಂತಹ ಸೀನಿಯರ್ ಟೀಚರ್ಸ್ಗೆ ನಾವು ಆನರ್ ಮಾಡ್ತೀವಿ, ಅವ್ರಿಗೆ ಗೌರವಿಸ್ತೀವಿ, ಅವ್ರ ಬಗ್ಗೆ ನಾಲ್ಕು ಮಾತುಗಳನ್ನು ಮಾತಾಡ್ತೀವಿ, ಅವ್ರಿಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಡ್ತೀವಿ, ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ತೀವಿ. ಒಬ್ಬ ಶಿಕ್ಷಕರು ತಮ್ಮ ಮಕ್ಕಳಿಗೆ ಏನನ್ನು ಕೊಡಬಹುದು, ತಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಅವನ ಮನೆಯಲ್ಲಿ ಒತ್ತಿಟ್ಟು ಶಾಲೆಗೆ ಬಂದು ಮಕ್ಕಳಿಗೆ ಶಿಕ್ಷಣ ಬರೀ ಪೋರ್ಷನ್ ಕವರ್ ಮಾಡೋದು ಅಥವಾ ಟೆಕ್ಸ್ಟ್ ಬುಕ್ ಅಲ್ಲ, ಜೀವನದ ಶಿಕ್ಷಣ ಶಿಕ್ಷಣವನ್ನು ಕೂಡ ನಾವು ಸಂಸ್ಕಾರ ಶಾಲೆಯಲ್ಲಿ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೂ ಸ್ವಲ್ಪ ಮಟ್ಟಿಗೆ ನಮ್ಮ ಸಂಸ್ಕಾರಗಳನ್ನು ಕೂಡ ನಮ್ಮ ಶಿಕ್ಷಕರು ತಮ್ಮ ಮಕ್ಕಳಿಗೆ ಕೊಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಸೊ ವರ್ಷದಲ್ಲಿ ಒಂದು ದಿನನಾದರೂ ನಮ್ಮ ಮಕ್ಕಳು ನಮ್ಮ ಶಿಕ್ಷಕರಿಗೆ ನೆನೆಸ್ಬೇಕು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ತುಂಬ ಹುರುಪಿನಿಂದ ಈ ದಿನವನ್ನು ಆಚರಿಸ್ತೀವಿ ನಮ್ಮ ಶಾಲೆಯಲ್ಲಿ. ನಾನು ಮಿಸ್ಸಸ್ ನಯನ, ಸಂಸ್ಕಾರ ಶಾಲೆಯಲ್ಲಿ ಕಳೆದ ಹದಿನೈದು ವರ್ಷದಿಂದ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಭವ್ಯ ಭಾರತದ ಹೆಮ್ಮೆಯ ಸಂಸ್ಕೃತಿಯ ಪವಿತ್ರ ಒಂದು ಗೌರವಾನ್ವಿತ ವೃತ್ತಿಯಾದ ಶಿಕ್ಷಕ ವೃತ್ತಿಯಲ್ಲಿರುವ ಎಲ್ಲ ಶಿಕ್ಷಕ ಬಾಂಧವರಿಗೆ ಸಂಸ್ಕಾರ ಪರಿವಾರದ ಪರವಾಗಿ ಹೃತ್ಪೂರ್ವಕ ವಂದನೆ, ಅಭಿನಂದನೆಗಳು. ನಮ್ಮ ಸಂಸ್ಕಾರ ಪರಿವಾರ ಪ್ರತಿ ವರ್ಷ ಸೇವೆಯಲ್ಲಿ ತತ್ಪರರಾದಂತಹ ಎರಡು ಶಿಕ್ಷಕರಿಗೆ ಗೌರವವನ್ನು ಈ ಶಿಕ್ಷಕ ದಿನಾಚರಣೆ ಸಮಾರಂಭದಲ್ಲಿ ಹಮ್ಮಿಕೊಳ್ಳುವಂಥ, ಗೌರವಿಸುವಂಥ ಒಂದು ಕಾರ್ಯವನ್ನು ಮಹೇಂದ್ರ ಸಿಂಗಿ, ಸಂಸ್ಥಾಪಕ ಅಧ್ಯಕ್ಷರಾದ ಮಹೇಂದ್ರ ಸಿಂಗಿಯವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ತಾ ಬಂದಿದ್ದೇವೆ. ಈ ವರ್ಷ ತಮ್ಮ ಸೇವೆಯಲ್ಲಿ ಅಪಾರವಾದ ಸೇವೆಯನ್ನು ಸಲ್ಲಿಸಿದಂಥ ಶಿಕ್ಷಕರಾದ ಭಾಗ್ಯಶ್ರೀ ಸುನಿತಾ ಕಂದಿ ಮತ್ತು ಶ್ರೀಮತಿ ಭಾಗ್ಯಶ್ರೀ ಬಡಿಗೇರವರಿಗೆ ನಾವು ಶಿಕ್ಷ ಅಪೂರ್ವ ಶಿಕ್ಷಕರಾಗಿ ಗೌರವಿಸ್ತಾ ಇದ್ದೇವೆ. ಅವರ ಸೇವೆಯನ್ನು ಪರಿಗಣಿಸಿ ಅವರಿಗೆ ಎಲ್ಲ ನಮ್ಮ ಶಿಕ್ಷಕ ಬಾಂಧವರ ಪರವಾಗಿ, ಮ್ಯಾನೇಜ್ಮೆಂಟ್ ಪರವಾಗಿ ಶಿಕ್ಷಕರ ಒಂದು ಗೌರವ ಪ್ರವೃತ್ತಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಂಸ್ಕೃತಿಯನ್ನು ನಮ್ಮ ಸಂಸ್ಕಾರ ಸ್ಕೂಲ್ ಯಾವಾಗಲೂ ಹಮ್ಮಿಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಅವರಿಗೆ ಭವ್ಯ ಅಭ್ಯುದಯ ಸಿಗಲಿ, ಭವ್ಯ ಭವಿಷ್ಯತ್ ಸಿಗಲಿ ಅಂತ ಎಲ್ಲ ಶಿಕ್ಷಕ ಬಾಂಧವರಿಗೆ ಹರಸ್ತಾ ಇದ್ದೇವೆ.